ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 17 ಮತ್ತು 18ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫೈನಲಿ 18ನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇದನ್ನ ಸರ್ಕಾರದಿಂದಲೇ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಯಾವ ದಿನದಂದು ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ 17ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಪ್ರತಿದಿನನೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದ್ರೆ ನಿಮಗೆ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ವಾಚ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ ಸಿಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 17ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಫಸ್ಟು ತಿಳಿಸ್ಕೊಡ್ತೀನಿ, ಮಾತಾಡ್ಬಿಡೋಣ. 17ನೇ ಕಂತಿನ ಹಣ ಬಿಡುಗಡೆ ಆಗಿ ಇವತ್ತಿಗೆ ಆಲ್ಮೋಸ್ಟ್ 5 ದಿನ ಆಯಿತು. ಬಟ್ ಆದರೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಇನ್ನೂ ಹಣ ಬಂದಿಲ್ಲ. ಇಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮಾತ್ರನೇ ಹಣ ಬಂದಿರೋದು. ಎಸ್ಪೆಷಲಿ ನಿನ್ನೆ ತುಂಬ ಜಿಲ್ಲೆಗಳಿಗೆ ಹಣ ಬಂದಿದೆ. ಹಾಗೆ ತುಂಬ ಜನರಿಗೂ ಕೂಡ ನಿನ್ನೆ ಎಲ್ಲರಿಗೂ ಕೂಡ ಜಮಾ ಆಗಿದೆ. ನಿನ್ನೆ almost Ramanagara, Bengaluru north, south, west, almost Bengaluru ಪೂರ ನಿನ್ನೆ ತುಂಬ ಜನರಿಗೆ ಬಂದಿದೆ. ಬೆಂಗಳೂರು, ರಾಮನಗರ, ಚಿತ್ರದುರ್ಗ, ಶಿವಮೊಗ್ಗ, ಹಾಗೆ ಚಿಕ್ಕಬಳ್ಳಾಪುರ ಅವರು ಕಮೆಂಟ್ ಮಾಡಿದ್ರು ಹೊಸದಾಗಿ ನಮ್ಗೆ ಇವತ್ತು ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ನಿನ್ನೆ ಸಾಕಷ್ಟು ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಜೊತೆಗೆ ಇವತ್ತು ಬೆಳಗ್ಗೆ ಹಾಸನ ಅವರೊಬ್ರು ಕಮೆಂಟ್ ಮಾಡಿದ್ರು. ಹಾಸನಿಗೆ ಇನ್ನೂ ಕೂಡ ಬಂದಿರಲಿಲ್ಲ, ಇವತ್ತು ಕಮೆಂಟ್ ಮಾಡಿದ್ರು ಹಣ ರಿಸೀವ್ ಆಯಿತು 2000 ಇವತ್ತು ಬೆಳಗ್ಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಬಹುಶಃ ಇವತ್ತು ಹಾಸನಿಗೆ ಬಿಡುಗಡೆ ಆಗಿದೆ ಅನ್ಸುತ್ತೆ. ಇನ್ನು ಉಳಿದಂಥ ಜಿಲ್ಲೆಗಳೇನಿದೆ ಎಲ್ಲ ಜಿಲ್ಲೆಗಳು ಕೂಡ ಇವತ್ತು ಸಂಜೆ ಅಷ್ಟರಲ್ಲಿ ಬರ್ಬೋದು ಅಥವಾ ನಾಳೆ ನಾಡಿದ್ದಷ್ಟರಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಯಾಕಂದರೆ ಬಿಡುಗಡೆ ಆಗಿರೋದಂತೂ ನಿಜ ಅಲ್ವಾ. ಸೊ ಯಾರಿಗೂ ಬೇಜಾರೇನಿಲ್ಲ, ಯಾಕಂದರೆ ಆಲ್ರೆಡಿ ಬಿಡುಗಡೆ ಆಗಿರೋದು ಎಲ್ರಿಗೂ ಕೂಡ ಗೊತ್ತಿದೆ. ಬಟ್ ಒಂದೆರಡು ದಿನ ಲೇಟ್ ಆದ್ರೂ ಕೂಡ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರುತ್ತೆ, ಹಾಗೆ ಎಲ್ಲ ಫಲಾನುಭವಿಗಳಿಗೂ ಕೂಡ ಬರುತ್ತೆ. ಸೊ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ಇವತ್ತು ಸಂಜೆ ಅಷ್ಟರಲ್ಲಿ ನೋಡೋಣ. ಉಳಿದಂಥ ಜಿಲ್ಲೆಗಳು ಮಂಡ್ಯ, ಮೈಸೂರು, ಹಾಗೆ ಮಡಿಕೇರಿ, ಚಾಮರಾಜನಗರ, ಚಿಕ್ಕಮಗಳೂರು, ಇಲ್ಲೆಲ್ಲ ಜಿಲ್ಲೆಗಳಿಗೂ ಬಹುಶಃ ಇವತ್ತು ನಾಳೆ ನಾಡಿದ್ರಷ್ಟರಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಇನ್ನೊಂದು 2 or 3 ಡೇಸಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಾಗೂ 90% ಫಲಾನುಭವಿಗಳಿಗೂ ಕೂಡ ಬರೋ ಚಾನ್ಸಸ್ ಇದೆ. ದಿನ ದಿನ ಜಾಸ್ತಿ ಆಗ್ತಾ ಇದೆ ಹಣ ಬರ್ತಾ ಇರೋ ಫಲಾನುಭವಿಗಳಿಗೆ ಹಣ ಬರ್ತಾ ಇರೋದು. ಸೊ ಇವಾಗ ನಿನ್ನೆ ಸ್ವಲ್ಪ ಜಾಸ್ತಿ ಜನಕ್ಕೆ ಬಂದು ಇವತ್ತು ಕೂಡ ತುಂಬ ಜನರಿಗೆ ಬರೋ ಚಾನ್ಸಸ್ ಇದೆ. ಹಾಗೆ ಉಳಿದಂಥ ಜಿಲ್ಲೆಗಳಿಗೂ ಕೂಡ ಇವತ್ತು ಬರೋ ಚಾನ್ಸಸ್ ಇದೆ. ಅಂದರೆ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಡಿಲೇ ಆಗ್ತಾ ಇದೆ ಅಷ್ಟೇನೆ. ಇನ್ನು ಇದಿಷ್ಟು 17ನೇ ಕಂತಿನ ಹಣದ ಬಗ್ಗೆ ಆಗಿದೆ. ಫೈನಲಿ ಬಿಡುಗಡೆ ಆಗಿದೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಇನ್ನು 18ನೇ ಕಂತಿನ ಹಣದ ಬಗ್ಗೆ ನೋಡೋದಾದ್ರೆ ಅದು ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ಕೊಡ್ತಾ ಇದ್ದಾರೆ. ಅಂದರೆ ಯಾವ ಡೇಟಿಗೆ ಯಾವ ದಿನದಂದು ಬಿಡುಗಡೆ ಆಗ್ತಾ ಇದೆ ಅಂತಂದರೆ ಆಲ್ಮೋಸ್ಟ್ ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ 18ನೇ ಕಂತನ್ನು ಕೂಡ ನಾವು ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇವಾಗ 17ನೇ ಕಂತಿನ ಹಣ ಏನಿದೆ ಅದು ಬಂದು ಡಿಸೆಂಬರ್ ತಿಂಗಳ ಹಣ.
ಈಗ 18ನೇ ಕಂತಿನ ಹಣ ಬಂದು ಜನವರಿ ತಿಂಗಳ ಹಣ, ಇನ್ನು ಫೆಬ್ರವರಿ ತಿಂಗಳದ್ದು 19ನೇ ಕಂತಿನ ಹಣ ಕೊಡಬೇಕಾಗುತ್ತೆ. ಇವಾಗ ಏನು ಈಗ 18ನೇ ಕಂತು ಈ ತಿಂಗಳು ಬಿಡುಗಡೆ ಮಾಡಿದ್ರೆ ಅಂದರೆ ಇನ್ನೂ ಒಂದು ತಿಂಗಳು ಪೆಂಡಿಂಗ್ ಉಳ್ಕೊಳ್ಳುತ್ತೆ. ಈ ತಿಂಗಳು ಅಷ್ಟರಲ್ಲಿ ಮುಗಿದೋಗುತ್ತೆ, ಮತ್ತೆ 2 ತಿಂಗಳು ಪೆಂಡಿಂಗ್ ಆಗುತ್ತೆ. ಸೊ ಈ ತಿಂಗಳು 18ನೇ ಕಂತಿನ ಹಣ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ತಿಂಗಳು ಮಂತ್ ಎಂಡ್ ಅಷ್ಟರಲ್ಲಿ ನಾವು ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ, ವೆಯ್ಟ್ ಮಾಡೋಣ. ನೀವು ಹೇಳ್ಬೋದು ಇನ್ನೂ ನಮ್ಗೆ 17ನೇ ಕಂತಿನ ಹಣನೇ ಬಂದಿಲ್ಲ, ಆಗಲೇ 18ನೇ ಕಂತಿನ ಹಣದ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಬಟ್ ಬಿಡುಗಡೆ ಆಗಿರೋದಂತೂ ನಿಜ ಅಲ್ವಾ? ಸೊ ಹಂಗಾಗಿ ಬರುತ್ತೆ, ಅದ್ರ ಬಗ್ಗೆ ಯಾವುದೇ ರೀತಿ ಡೌಟ್ ಇಲ್ಲ. 17ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಬಂದೇ ಬರುತ್ತೆ. 18ನೇ ಕಂತಿನ ಹಣನೂ ಕೂಡ ಅಷ್ಟೇ. ತುಂಬ ಜನ ಕೇಳ್ತಾ ಇದ್ರು, ಅಂದರೆ 17ನೇ ಕಂತಿನ ಹಣ ಬಂದಿರೋ ಅಂಥವ್ರೆಲ್ಲರೂ ಕೂಡ 18ನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರು. ಸೊ ಫೈನಲಿ ಇದೇ ತಿಂಗಳು ಎಂಡ್ ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇಲ್ಲಿ 100% ಬರುತ್ತೆ ಅಂತ ಒಪ್ಸಿಟ್ಕೊಳ್ಳೋಕ್ಕಾಗಲ್ಲ, ಯಾಕಂತಂದರೆ ಪ್ರತಿ ಸರಿನೂ ಹೀಗೆ ಮಾಡ್ತಾರೆ, ಅಪ್ಡೇಟನ್ನು ಕೊಡ್ತಾರೆ, ಈ ತಿಂಗಳಲ್ಲೇ ಹಾಕ್ಬಿಡ್ತೀವಿ, ಈ ವಾರದಲ್ಲೇ ಹಾಕ್ಬಿಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಅವರು ಹೇಳಿದ ಟೈಮಿಗೆ ಕರೆಕ್ಟಾಗಿ ಹಾಕೋದಿಲ್ಲ. ಸೊ ಹಾಗಾಗಿ ಒಂದು 70% ಬರೋ ಚಾನ್ಸಸ್ ಇದೆ, ಇನ್ನೊಂದು 30% ಬರದೇ ಇರೋ ಚಾನ್ಸಸ್ಸು ಕೂಡ ಇದೆ. ಹೇಳೋಕ್ಕಾಗಲ್ಲ, ಸರ್ಕಾರ ಈಗ 100% ಕೊಡ್ತೀವಿ ಅಂತ ಹೇಳಿ ಕೊಡದೇ ಇರೋ ಚಾನ್ಸಸ್ಗಳು ಇದ್ದಾವೆ. ಸೊ ಹಾಗಾಗಿ ಈ ತಿಂಗಳಲ್ಲಿ ಆಲ್ಮೋಸ್ಟ್ ಒಂದು ಕಂತಿನ ಹಣ ಬಿಡುಗಡೆ ಮಾಡಿದಾರಲ್ವ, ಹಾಗಾಗಿ ಬರುತ್ತೆ ಬರಲ್ಲ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಇನ್ನು 16ನೇ ಕಂತಿನ ಹಣನೇ ತುಂಬ ಜನಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಹಣನೂ ಕೂಡ ಪ್ರತಿದಿನ ಬರ್ತಾ ಇದೆ, 17ನೇ ಕಂತಿನ ಹಣನೂ ಕೂಡ ಬರ್ತಾ ಇದೆ. ಸೊ 18ನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದಾರಲ್ವಾ. ಫೈನಲಿ ವೆಯ್ಟ್ ಮಾಡೋಣ. ಆಲ್ಮೋಸ್ಟ್ ಈ ತಿಂಗಳು 30ನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇವತ್ತು ಆಲ್ರೆಡಿ 14ನೇ ತಾರೀಕು, ಇನ್ನೊಂದು 15 ದಿನ ಅಷ್ಟೇ. ಅಷ್ಟರಲ್ಲಿ ಖಂಡಿತವಾಗ್ಲೂ ಮಾಡೋ ಚಾನ್ಸಸ್ ಇದೆ. ಬಟ್ ನೋಡೋಣ, ವೆಯ್ಟ್ ಮಾಡೋಣ. ಅಪ್ಡೇಟ್ ಅಂತೂ ಕೊಟ್ಟಿದ್ದಾರೆ, ಈ ತಿಂಗಳಲ್ಲೇ ಬಿಡುಗಡೆ ಮಾಡ್ತೀವಿ 18ನೇ ಕಂತಿನ ಹಣನ ಅಂತ ಹೇಳ್ಬಿಟ್ಟು. ಬಿಡುಗಡೆ ಮಾಡಿದರೆ ನಿಜವಾಗ್ಲೂ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟೋ ಜನಕ್ಕೆ ಈ ತಿಂಗಳಲ್ಲೇ 16, 17 ಎರಡು ಕಂತಿನ ಹಣನೂ ಕೂಡ ಬಂದಿದೆ. ಮತ್ತು 18ನೇ ಕಂತು ಕೂಡ ಬಂತು ಅಂದರೆ ತುಂಬಾ ಖುಷಿ ಆಗುತ್ತೆ, ಹಾಗೆ ತುಂಬಾ ಹೆಲ್ಪ್ ಆಗುತ್ತೆ ಫಲಾನುಭವಿಗಳಿಗೆ. ಸೊ ಹಾಗಾಗಿ ವೆಯ್ಟ್ ಮಾಡೋಣ. ಮತ್ತೆ ಲೇಟೆಸ್ಟಾಗಿ ಅಪ್ಡೇಟ್ ಬಂತು 18ನೇ ಕಂತಿನ ಹಣದ ಬಗ್ಗೆ ಅಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಗೇನಾದರೂ 17ನೇ ಕಂತಿನ ಹಣ ಇವತ್ತೇನಾದರೂ ರಿಸೀವ್ ಆಯಿತು, ವಿಡಿಯೋ ನೋಡ್ತಾ ಇರುವಂಥವ್ರು ನಿಮ್ಗೇನಾದರೂ ಬಂತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮಗೆ ಹಣ ಬಂದಿರೋದು ಜೊತೆಗೆ ನಿಮ್ಮದು ಯಾವ ಡಿಸ್ಟಿಕ್ಕು ಹಣ ಯಾವತ್ತು ಬಂತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಬೇರೆಯವರು ಕೂಡ ವಿಡಿಯೋಸ್ ನೋಡ್ತಾ ಇರ್ತಾರೆ, ಸೊ ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ನಾನಿವಾಗ ನಿನ್ನೆ ಮೊನ್ನೆ ಎಲ್ಲ ತುಂಬ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಎಲ್ಲ ಜಿಲ್ಲೆಗಳು ಕೂಡ ಹೆಸರು ಹೇಳಿದ್ದೆ. ಇವಾಗ ಏನು ಮೈಸೂರು, ಮಂಡ್ಯ ಮತ್ತು ಚಾಮರಾಜನಗರ, ಮಡಿಕೇರಿ, ಚಿಕ್ಕಮಗಳೂರು ಈ ಕಡೆ ಎಲ್ಲ ಬಂದಿಲ್ಲ ಅಲ್ವಾ, ಮಂಗಳೂರು, ಉಡುಪಿ ಆ ಕಡೆ ಎಲ್ಲ. ಸೊ ಅವ್ರಿಗೆಲ್ಲರಿಗೂ ಕೂಡ ಬಂದಿದೆ ಅಂತ ಗೊತ್ತಾದರೆ ಖುಷಿ ಆಗುತ್ತೆ. ಫೈನಲಿ ನಮ್ಮ ಜಿಲ್ಲೆಗೂ ಕೂಡ ಬಂತಲ್ಲ, ನಮಗೂ ಕೂಡ ಬರುತ್ತೆ, ಹಾಗಾದರೆ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ ಅನ್ನೋ ಹೋಪ್ಸ್ ಇರುತ್ತೆ. ಸೊ ಹಾಗಾಗಿ ವಿಡಿಯೋ ನೋಡ್ತಿರೋ ಅಂಥವ್ರು ನಿಮ್ಮ ಜಿಲ್ಲೆ ಹಣ ಬಂದಿದೆಯಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ನೋಡೋದಾದರೆ ಈ ತಿಂಗಳಿಂದ 15 kg ಅಕ್ಕಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಈ ತಿಂಗಳು ಮಾತ್ರನೇ ನಿಮ್ಗೆ 15 kg ಅಕ್ಕಿ ಸಿಗ್ತಾ ಇರೋದು. ಸಾಕಷ್ಟು ಜನ ವಿಡಿಯೋ ಮಾಡಿದ್ದಾರೆ ಈ ತಿಂಗಳಿಂದ 15 kg ಅಕ್ಕಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಪ್ರತಿ ತಿಂಗಳು 15 kg ಕೊಡೋದಿಲ್ಲ, ಈ ತಿಂಗಳು ಮಾತ್ರನೇ 15 kg ಕೊಡ್ತಾ ಇರೋದು. ಯಾಕಂದರೆ ಅನ್ನಭಾಗ್ಯ ಯೋಜನಾ ಹಣನ ಫೆಬ್ರವರಿದು ಕೊಡೋದಿಲ್ಲ, ಫೆಬ್ರವರಿ ತಿಂಗಳ ಉಚಿತ ಅಕ್ಕಿ ಹಣನ ನಾವು ಮಾರ್ಚಲ್ಲೇನೆ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಫೆಬ್ರವರಿದು 5 kg, ಮಾರ್ಚಿಂದ 5 kg, 10 kg ಆಯಿತು. ಇನ್ನು ಕೇಂದ್ರ ಸರ್ಕಾರ 5 kg ಕೊಡುತ್ತಲ್ವ, ಅದು 5 kg, 15 kg ಅಂದರೆ ಒಬ್ಬರಿಗೆ 15 kg ಈ ತಿಂಗಳಲ್ಲಿ ಸಿಗ್ತಾ ಇದೆ. ಇಬ್ಬರಿದ್ದಾರೆ ಅಂದರೆ 30 kg, 3 ಜನ ಇದ್ದಾರೆ ಅಂತಂದರೆ 45 kg, 4 ಜನ ಇದ್ದಾರೆ ಅಂತಂದರೆ 50-60 kg ಸಿಗುತ್ತೆ. ಸೊ ಇದೊಂದು ತಿಂಗಳು ಮಾತ್ರನೇ 15 kg ಸಿಗೋದು. ಇನ್ನು ಮುಂದಿನ ತಿಂಗಳಿಂದ ಕೇವಲ ನಿಮಗೆ 10-10 kg ಅಕ್ಕಿನೇ ಸಿಗ್ತಾ ಹೋಗುತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಾಗೆ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಅಪ್ಡೇಟ್ ಆಯಿತು. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ಲರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.